ಇದ್ದರೆ ಡಿಸ್ಕಷನ್ ಕಂಟಿನ್ಯೂ ಮಾಡೋಣ. ನನ್ನ ಒಟ್ಟು ಅವಗಾಹನೆ ಹೀಗಿತ್ತು, ನಾವು ಭಾವಿಸ್ಕೊಂಡಿರೋದು ಒಂದು ರೀತಿ ಇದೆ, ವಸ್ತುಸ್ಥಿತಿ ತದ್ವಿರುದ್ಧ ಇದೆ. ಇದು ನನ್ನ ಅವಗಾಹನೆಯ ಮೊದಲನೇದು, ತದ್ವಿರುದ್ಧ ಇದೆ. ಎರಡನೇದು, ಯಾಕೆ ಮೆದುಳಿಗೆ ಲಾಜಿಕಲ್ ಶೆಲ್ ಅಂತ ಇರ್ತದೆ, ಮೆದುಳಿನಲ್ಲಿ ಕಲ್ಪನೆ ಶೆಲ್ಗಳಿರ್ತವೆ, ಭಾವನಾತ್ಮಕ ಶೆಲ್ಗಳಿರ್ತವೆ. ಅದಕ್ಕೆ ಸರ್ಟನ್ ಟೈಮಲ್ಲಿ ಕೆಲಸ ಕೊಡದಿದ್ದರೆ ಅವು ಇನ್ಯಾಕ್ಟಿವ್ ಆಗ್ತವೆ. ಮೆದುಳಲ್ಲಿರ್ತಕ್ಕಂಥ ಲಾಜಿಕಲ್ ಶೆಲ್ಸ್ ಏನಿದಾವಲ್ಲ, ಅವಕ್ಕೆ ಇನ್ ಟೈಮಲ್ಲಿ ನಾವು ಕೆಲಸ ಕೊಡಬೇಕು. ಇಲ್ಲಂತಂದರೆ ಅವು ವಾಲಂಟಿಯರ್ ರಿಟೈರ್ಮೆಂಟ್ ತಗೋತವೆ ಮ್ಯಾಕ್ಸಿಮಮ್. ಆ ಸರ್ಟನ್ ಏಜು ನಮಗಿಂತ ನಮ್ಮ ನಾಳುವರೆಗೆ ಗೊತ್ತಿದೆ ಯಾವ ಏಜಲ್ಲಿ ಅವು ಹೆಚ್ಚು ಕೆಲಸವನ್ನು ಬಯಸ್ತವೆ ಮತ್ತು ಯಾವ ಏಜಲ್ಲಿ ಅವು ರಿಟೈರ್ಮೆಂಟ್ ತಗೋತವೆ ಅಂತ. ಅದಕ್ಕಾಗಿ ಕಲೆ ಸಾಹಿತ್ಯ ಭಾವನೆಗಳನ್ನು ಕ್ರಿಯೇಟ್ ಮಾಡುತ್ತೆ ಮತ್ತು ಲಾಜಿಕಲ್ ಥಿಂಕಿಂಗನ್ನು ಅದೇನು ಮಾಡುತ್ತೆ, ಹುಟ್ಟಾಕುತ್ತೆ. ವಿದ್ಯಾರ್ಥಿಗಳು ಫೀಲ್ ಮಾಡ್ತಾರೆ. ಯಾಂತ್ರಿಕವಾಗಿ ಆಲೋಚನೆ ಮಾಡೋದಕ್ಕೂ ಭಾವನಾತ್ಮಕವಾಗಿ ಆಲೋಚನೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಸಾಹಿತ್ಯ ನಿಜವಾಗ್ಲೂ ನಮ್ಗೆ ಯಾಕೆ ಇಷ್ಟ ಆಗುತ್ತಂದರೆ ಅದರಲ್ಲಿ ಕೇವಲ ಒಣ ವರದಿ ಇರಲ್ಲ, ಒಣ ಆಲೋಚನೆ ಇರಲ್ಲ, ಅದು ಹೆಚ್ಚು ಭಾವನಾತ್ಮಕ ಭಾವನಾತ್ಮಕವಾಗಿ ಕೂಡ ಇರುತ್ತೆ, ಭಾವುಕವಾಗಿ ಅಲ್ಲ, ಭಾವನಾತ್ಮಕವಾಗಿ ಇರುತ್ತೆ. ಇದು ನಮ್ಮನ್ನು ಆಳುವ ಜನರಿಗೆ ಖಚಿತ ಇರೋದರಿಂದ ಯುವಜನ ಎಂಥ ಯುವಜನತೆಯನ್ನು ನಿರ್ಮಾಣ ಮಾಡಬೇಕು ಅಂತಂದರೆ ತಾರ್ಕಿಕವಾಗಿ ಆಲೋಚನೆ ಮಾಡಬಾರ್ದು, ಅಸಮಾನತೆಯನ್ನು ಕುರಿತು ಆಲೋಚನೆ ಮಾಡ ಮಾಡಬಾರ್ದು. ಅದಕ್ಕೆ ನಾನು ಮೆಡಿಕಲ್ ಫೀಲ್ಡಿಂದ ಭಾಳ ದೊಡ್ಡ ಉದಾಹರಣೆ ಹೇಳಿದ್ದು, ನೀವು ದಯವಿಟ್ಟು ಅದ್ರ ಬಗ್ಗೆ ಮತ್ತೆ ಮತ್ತೆ ಆಲೋಚನೆ ಮಾಡಬೇಕು. ಕನ್ನಡಕವನ್ನು ತಯಾರು ಮಾಡೋನಿಗೆ ಅದೊಂದು ವ್ಯಾಪಾರ ಬಿಸಿನೆಸ್ ಆಗಿದೆ. ಅವನು ಕಣ್ಣು ಅವ್ರ ಪ್ರಕಾರ ಆ ಜ್ಞಾನ ಶಿಸ್ತಿನ ಪ್ರಕಾರ ಕಣ್ ಕನ್ನಡಕ ಕೊಂಡ್ಕೊಳ್ಳೇಬೇಕು. ಆದರೆ ಕನ್ನಡಕ ಕೊಂಡುಕೊಳ್ಳಲಾರ್ದಂಥ ನಿರ್ಗತಿಕರಿದ್ದಾರೆ ಎಂಬ ಒಂದು ಆಲೋಚನೆ, ಎಂಬ ಒಂದು ಚಿಂತನೆ ಮೆಡಿಕಲ್ ಫೀಲ್ಡಿಗೆ ಬರೋದಿಲ್ಲ. ಅಂದರೆ ಸಮಾಜವನ್ನು ತಪ್ಪಾಗಿ ತಿಳಿಯುವ, ಸಮಾಜದಲ್ಲೇ ಬ ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕ ಸಾಮಾಜಿಕ ಅಸಮಾನತೆಯನ್ನು ಅರಿಯಲಾರದಂತಹ ಕ್ಷೇತ್ರಗಳಿಗೆ ದೊಡ್ಡ ಪ್ರಮಾಣದ ವಿದ್ಯಾರ್ಥಿಗಳನ್ನ ಪ್ರಮೋಟ್ ಮಾಡ್ತಿದ್ವಿ. ಅದು ಒಂದು ಅಂಕದ ಉತ್ತರದ ಮೂಲಕ. ಇನ್ನೊಂದು ಮಾತನ್ನು ನಾನು ನಿನ್ನೆ ಸ್ವಲ್ಪ ಪ್ರಸ್ತಾಪ ಮಾಡಿಬಿಟ್ಟೆ. ಎಪ್ಪತ್ತು ಎಂಬತ್ತರ ದಶಕದ ಕರ್ನಾಟಕವು ರೂಪಿಸಿದ ಪಠ್ಯಪುಸ್ತಕ ಒಂದು, ಕರ್ನಾಟಕವು ರೂಪಿಸಿದ ಪಠ್ಯಪುಸ್ತಕ ಮತ್ತು ಆ ಪಠ್ಯಪುಸ್ತಕಗಳು ರೂಪಿಸಿದ ಕರ್ನಾಟಕ, ಇದು ಎರಡು ಥರ ಇದೆ. ಎಪ್ಪತ್ತೆಂಬತ್ತರ ದಶಕದ ಕರ್ನಾಟಕವೇ ರೂಪಿಸಿದ ಪಠ್ಯಪುಸ್ತಕಗಳು ಮತ್ತು ಆ ಪಠ್ಯಪುಸ್ತಕಗಳು ರೂಪಿಸಿದ ಕರ್ನಾಟಕ ಇನ್ನೊಂದು. ಈಗೇನು ಪಠ್ಯಪುಸ್ತಕಗಳ ಬಗ್ಗೆ ಒಂದು ಡಿಬೇಟ್ ನಡೀತಿದೆಯಲ್ಲ, ಕೇಸರೀಕರಣ ಮಾಡಿದರೆ, ಕೋಮುವಾದೀಕರಣ ಮಾಡಿದರೆ, ಅದಕ್ಕೆ ಹೆಚ್ಚು ಒತ್ತು ಬಿದ್ದು ಅದೇ ಕೇಂದ್ರಸ್ಥ ಪಾಯಿಂಟ್ ಆಗಿ ಈಗ ನಾನು ಪ್ರಸ್ತಾಪ ಮಾಡಿರೋದಕ್ಕೆಲ್ಲ ಜಾಗವೇ ಸಿಗ್ತಾ ಇಲ್ಲ. ನೈನ ರಿವರ್ಸ್ ಅಂತ ಹೇಳಿದ್ನಲ್ಲ, ಈ ಬಗ್ಗೆ ಆಲೋಚನೆಗಲ್ಲಿ ಪ್ರಾಶಸ್ತ್ಯ ಸಿಗ್ತಾ ಇಲ್ಲ. ಪಠ್ಯಪುಸ್ತಕಗಳನ್ನು ಕುರಿತ ವಿಮರ್ಶಾತ್ಮಕ ದೊಡ್ಡ ಪರಂಪರೆ ಇದೆ, ಅದನ್ನು ಆಸಕ್ತರು ಯಾರಾದರೂ ಗಮನಿಸ್ಬೋದು.
ಕೆಲವು ಮೌಖಿಕವಾಗಿದ್ದಾವೆ, ಇನ್ನು ಕೆಲವು ಬರವಣಿಗೆ ರೂಪದಲ್ಲಿದ್ದಾವೆ. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಹೊತ್ತಿಗೆ ಆರ್ ಕೆ ಮಣಿಪಾಲ್ ಅವರು ಒಂದು ಲೇಖನ ಬರೆದರು, ಒಂದು ಪುಸ್ತಕದಲ್ಲಿ ಪ್ರಕಟ ಆಗಿದೆ. ಅವರ ಸಾಹಿತ್ಯ ಚಳುವಳಿ ಮತ್ತು ಏನೋ ಮೂರು ಪದಗಳಿದೆ, ಸಾಹಿತ್ಯ ಚಳುವಳಿ, ಪರಂಪರೆ, ಏನೋ ಇಲ್ಲ ಇಲ್ಲ ಪರಂಪರೆನೋ ಏನೋ ಇದೆ. ಅದು ನವಕರ್ನಾಟಕನೋ ಅಥವಾ ನಮ್ಮ ಹಗರಿಬೊಮ್ಮನಹಳ್ಳಿ ರಾಮನಗರ ಅವರು ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಪಠ್ಯಪುಸ್ತಕದಲ್ಲಿ ಜೀವನ ವಿರೋಧಿ ಮೌಲ್ಯಗಳು ಅಂತ ಒಂದು ಲೇಖನ ಇದೆ. ನಾನು ಮೊಟ್ಟ ಮೊದಲ ಬಾರಿಗೆ ಆ ಲೇಖನವನ್ನು ಓದಿದ್ದು, ನಾನು ಇನ್ಸ್ಪೈರ್ ಆಗಿದ್ದೆ ಅವರಿಂದ. ಎರಡನೇದು, ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸವಿಯಲ್ಲಿ ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟದ ಎರಡನೇ ರಾಜ್ಯ ಸಮಾವೇಶ ನಡೀತು ಬೆಂಗಳೂರಲ್ಲಿ ಅರಮನೆ ಮೈದಾನದಲ್ಲಿ. ಆ ಅರಮನೆ ಮೈದಾನ ನಡೆದಂಥ ಎರಡನೇ ರಾಜ್ಯ ಮಟ್ಟದ ದಲಿತ ವಿದ್ಯಾರ್ಥಿ ಒಕ್ಕೂಟದ ಸಮಾವೇಶದಲ್ಲಿ ಬಹಿರಂಗ ಭಾಷಣಕಾರರು ತುಂಬ ಜನ ಇದ್ದರು, ದೇವನೂರು ಮಹಾದೇವ, ಇಂದೂಧರ ಹೊನ್ನಾಪುರ ಇವರೆಲ್ಲ. ಆ ಕಾಲದಲ್ಲಿ ಸಿದ್ಧಲಿಂಗಯ್ಯರು ಬೆಂಕಿ ಕೆಂಡದಂಥ ಅಥವಾ ಬೆಂಕಿ ಉಂಡೆ ಅಂತ ಭಾಷಣಕಾರರು. ಆ ಕಾಲದಲ್ಲಿದ್ದಂಥ ಪಠ್ಯಪುಸ್ತಕದ ಒಂದು ಪಾಠವನ್ನು ಅವರು ಉಲ್ಲೇಖ ಮಾಡಿದರು ಆ ಭಾಷಣದಲ್ಲಿ. ಯಾಕಂದ್ರೆ ನಾನು ಕೂಡ ಆ ಪಾ ಆ ಪಾಠವನ್ನು ಓದಿದವನು. ಮೋಸ್ಟ್ಲಿ ರಾಜಪ್ಪ ಅವರು ಇವರೆಲ್ಲ ಓದಿರ್ಬೋದು. ಹಿಂಗೆ ಹಿಂಗೆ ಪುಸ್ತಕ ತೆಗೆದ್ರೆ ಇದು ಪಾಠ ನಾಲ್ಕು ಏನಾಯ್ತು ಅಂತ ತಿಳ್ಕೊಳ್ಳಿ. ಚರಕದ ಬಗ್ಗೆ ಒಂದು ಪಾಠ ಇತ್ತು. ಆ ಪುಸ್ತಕದಲ್ಲಿ ಮೇಲ್ಭಾಗದಲ್ಲಿ ಒಂದು ಚರಕ ಇತ್ತು, ಆ ಪುಸ್ತಕದ ಒಂದೇ ಪುಟದಲ್ಲಿ ಕೆಳಭಾಗದಲ್ಲಿ ಒಂದು ಚರಕ ಇತ್ತು. ಏನಿತ್ತು ಪಾಠ? ಚರಕ, ಇದು ಚರಕ, ಇದು ಒಣಮರದ ಚರಕ, ಇದು ಬಡವರ ಚರಕ. ಕೆಳಗಡೆದೇನು ಗೊತ್ತಾ? ಇದು ಇತರರ ಚರಕ, ಇತರರ ಚರಕ ಅಂದ. ಮುಗೀತು, ಇಷ್ಟೇ ಆಯ್ತದೆ. ಚಿತ್ರ ಕಲ್ಪಿಸ್ಕೊಳ್ಳಿ, ಒಂದೇ ಪುಟದಲ್ಲಿ ಎರಡು ಚರಕ, ಪಾಠ ಒಂದು ಚರಕ, ಇದು ಚರಕ, ಇದು ಒಣಮರದ ಚರಕ, ಇದು ಬಡವರ ಚರಕ. ಎರಡನೇದಿಲ್ಲ ಕೆಳಗಡೆ, ಇದು ಇತರರ ಚರಕ, ಇತರರ ಚರಕ ಅಂದ. ಹಂಗಾರೆ ಬಡವರ ಚರಕ ಅಂದ ಅಲ್ವೇನು? ಬಡವರ ಚರಕ ಒಣಮರದ ಚರಕ ಅಂತೆ, ಇತರ ಚರಕ ಹಸಿಮರದ ಚರಕನು. ಹಸಿ ಮರದಲ್ಲಿ ಮಾಡಿದ್ರೆ ಎಷ್ಟು ದಿವಸ ಚರಕ ಇರ್ತದೆ? ಇದನ್ನು ಸಿದ್ಧಲಿಂಗರ ಭಾಷಣದಲ್ಲಿ ಕೇಳಿದರು. ಅದರ ನೆಕ್ಸ್ಟು ವರ್ಷದಲ್ಲಿ ಆ ಪಠ್ಯಪುಸ್ತಕ ಪರಿಷ್ಕರಣೆ ಆಗೋ ಸಲುವಾಗಿಯೋ ಅಥವಾ ಅವರು ಭಾಷಣ ಮಾಡಿದ ಪರಿಣಾಮದ ಫಲವಾಗಿಯೋ ಆ ಪುಸ್ತಕ ಅಲ್ಲ ಆ ಪಠ್ಯದಲ್ಲಿ ತೆಗೆದಾಕಿದರು. ಆ ಪಠ್ಯಪುಸ್ತಕ ತೆಗೆದಾಕಿದರು. ಅಲ್ಲಿ ಕೋಮುವಾದೀಕರಣದ ಅಂಶ ಬರೋದೇ ಇಲ್ಲ, ಬಡವರ ಶ್ರೀಮಂತರ ಬಗೆಗೆ ಬರ್ತದೆ. ದಕ್ಷ ಬ್ರಹ್ಮ ಮತ್ತು ಎಂಥದ್ದು ದಕ್ಷ ಬ್ರಹ್ಮ ಪಾಠದ ಬಗೆಗೆ ಇವರು ಬರ್ತಾರೆ. ಆರ್ ಕೆ ಮಣಿಪಾಲ್ ಅವರು ಆ ಲೇಖನ ಆಸಕ್ತರು ಓದ್ಬೋದು. ಅಲ್ಲೂ ಕೂಡ ಈ ಪಾಯಿಂಟ್ ಬರಲ್ಲ. ನಾ ಏನು ಹೇಳ್ತಿದ್ದೀನಿ, ಪಠ್ಯಪುಸ್ತಕ ಅವತ್ತಿಂದ ಇವತ್ತಿನವರೆಗೂ ಕರ್ನಾಟಕದಲ್ಲಿ ಎಲ್ಲರನ್ನು ಪ್ರತಿನಿಧಿಸುತ್ತಿಲ್ಲ, ಎಲ್ಲರ ಸಂಕಟಗಳನ್ನು ಪ್ರತಿಸಿ ಪ್ರತಿನಿಧಿಸುತ್ತಿಲ್ಲ ಮತ್ತು ಎಲ್ಲ ಸಮುದಾಯಗಳನ್ನು ಪ್ರತಿನಿಧಿಸುತ್ತಿಲ್ಲ. ನಿನ್ನೆ ನಮ್ಮ ಚರ್ಚೆ ಆದಮೇಲೆ ಗೀತಾ ಅವರು ಕೇಳಿದರು, ಸರ್ ಅದು ಬೋಳೆ ಎಂಥದ್ದು ಬೋಳೆ ಬೋಳೆ ಶಂಕರ್ ಆ ನಾಟಕದಲ್ಲಿರ್ಬೋದು, ಉಳಿದೆಲ್ಲ ಪಾಠದಲ್ಲಿರ್ಬೋದು, ಮಹಿಳೆಯರನ್ನು ಚಿತ್ರಿಸಿರ್ತಕ್ಕಂಥ ಒಂದು ಮಾದರಿ ಇದೆಯಲ್ಲ, ಆ ಮಾದರಿಯನ್ನು ಇಟ್ಕೊಂಡು ನಾವು ಹೆಣ್ಮಕ್ಳಿಗೆ ಪಾಠ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಆ ರೀತಿಯ ಪಾಠವನ್ನು ರೂಪಿಸಿದ್ದಾರೆ.
ಬೆಪ್ಪಟ್ ಬೆಪ್ಪತಕ್ಕಡಿ ಬೋಳಶಂಕರ.
ಸೊ ನಾನು ಅವ್ರಿಗೆ ಹೇಳಿದೆ, ಅದು ನಿಜವೇ. ಅಷ್ಟು ಮಾತ್ರವಲ್ಲ, ಕರ್ನಾಟಕದ ಬುಡಕಟ್ಟುಗಳನ್ನು ಪ್ರತಿನಿಧಿಸುವ ಪಾಠ ಇದೆಯಾ ಇದರಲ್ಲಿ ರಾಜಪರ? ಇಲ್ಲ. ಕರ್ನಾಟಕದ ದೇವದಾಸಿಯರು ಪ್ರತಿನಿಧಿಸುವ ಪಾಠ ಇದೆಯಾ? ಇಲ್ಲ. ಮಂಗಳಮುಖಿಯರನ್ನು ಪ್ರತಿನಿಧಿಸುವ ಪಾಠ ಇದೆಯೇ? ಇಲ್ಲ. ಕಳೆದ ಮೂವತ್ತು ವರ್ಷಗಳಲ್ಲಿ ಬೆಂಗಳೂರಲ್ಲಿ ಬಹಳ ದೊಡ್ಡ ಮಟ್ಟದ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಕ್ರಿಯೇಟ್ ಆಗಿದ್ದಾರೆ. ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರು ಬೆಂಗಳೂರಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದಿಂದ ವಲಸೆ ಹೋದವರು. ಇಷ್ಟ ಆಯಿತು. ಕಾಫಿಗೆ ಯಾಕೆ ಓಪನ್ ಮಾರ್ಕೆಟ್ ಬಂತು? ತೊಂಬತ್ತ ಎರಡರ ಗ್ಲೋಬಲೈಸೇಷನ್ನು ತೊಂಬತ್ತೈದರಲ್ಲಿ ಕಾಫಿಗೆ ಓಪನ್ ಮಾರ್ಕೆಟ್ ಮಾಡಿದರು. ಕರ್ನಾಟಕದಲ್ಲಿ ಕಾಫಿ ಅಂದರೆ ನಮ್ಮ ಜಿಲ್ಲೆನೇ, ಚಿಕ್ಕಮಗಳೂರು ಮ್ಯಾಕ್ಸಿಮಮ್. ಇಲ್ಲಿಗೆ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದಿಂದ ವಲಸೆ ಕಾರ್ಮಿಕರು ಬರ್ತಾರೆ. ಕಳೆದ ಹತ್ತು ವರ್ಷಗಳಿಂದ ಈಚೆಗೆ ಅಸ್ಸಾಮಿನ ಕಾರ್ಮಿಕರು ಇಲ್ಲಿ ಬರ್ತಾರೆ. ಮಲೆನಾಡಲ್ಲಿ ಅಸ್ಸಾಮಿನ ಕಾರ್ಮಿಕರಿಗೆ ಭಾರಿ ಡಿಮ್ಯಾಂಡ್ ಇದೆ. ಯಾಕಂತ ಹೇಳಿದ್ರೆ ಅವರಿಗೆ ಚೀಪ್ ಲೇಬರ್. ಹಾಗಿದ್ರೆ ವಲಸೆ ಕಾರ್ಮಿಕರ ಬಗ್ಗೆ ಇದರಲ್ಲಿ ಪಾಠ ಇದೆಯೋ? ಇಲ್ಲಲ್ಲ. ಅಂದರೆ ಅವತ್ತಿನಿಂದ ಇವತ್ತಿನವರೆಗೆ ಪಠ್ಯಪುಸ್ತಕ ನಾವು ಪಾಠ ಮಾಡ್ತಿಲ್ಲ ಅಂತಲ್ಲ, ಪಾಠ ಮಾಡುವ ಅಧ್ಯಾಪಕರು ಅವರೇನು ಭಾಳ ಕಳಪೆ ಆಲೋಚನೆ ಉಳ್ಳವರು ಇಂಥದ್ದಲ್ಲ. ನಿಜವಾಗ್ಲೂ ನಾನು ನಿನ್ನೆ ನಿಮ್ಮನ್ನು ಪರಿಚಯ ಮಾಡ್ಕೊಂಡಿದ್ದು ಯಾಕೆ ಈ ಕಾರಣಕ್ಕಾಗೇನೆ. ನಿಮ್ಮಲ್ಲಿ ಪಿ ಎಚ್ ಡಿ ಮಾಡಿದವರು ತುಂಬ ಜನ ಇದ್ದೀರಿ, ನಿಮ್ಮಲ್ಲಿ ಸ್ವತಂತ್ರ ಪುಸ್ತಕ ಬರೆದವರು ತುಂಬ ಜನ ಇದ್ದೀರಿ, ಮುಂದೆ ಪಿ ಎಚ್ ಡಿ ಮಾಡಲಿಕ್ಕೆ ಅಪೇಕ್ಷೆ ಪಟ್ಟವರು ಇರ್ಬೋದು, ಮುಂದೆ ಪುಸ್ತಕ ಬರೆಯೋರು ಇರ್ಬೋದು. ನಿಮಗೊಂದು ಸಾಮಾಜಿಕ ಜವಾಬ್ದಾರಿನ ಫೀಲ್ ಮಾಡ್ತಿದ್ದೀರಿ ನೀವು. ನಿನ್ನಿಂದ ಸಂಜೆವರೆಗೆ ನೀವು ಆಲಿಸ್ಕೊಂಡದ್ದನ್ನು ನೋಡಿ ನಾನು ನಿಜವಾಗ್ಲೂ ನಿಮ್ಮ ಮೇಲೆ ಇದ್ದಂಥ ಗೌರವ ಪ್ರೀತಿ ಜಾಸ್ತಿ ಆಯಿತು. ನಾನು ಸ್ವಲ್ಪ ಸಣ್ಣ ಪೂರ್ವಗ್ರಹ ಅಂತ ತಗೊಬಂದಿದ್ದೆ, ಅದು ಆರು ಗಂಟೆವರೆಗೂ ಇದ್ಮೇಲೆ ಅದು ಪೂರ್ವಗ್ರಹ ಪಶ್ಚಿಮಗ್ರಹ ಆಯಿತು. ನಿನ್ನೆ ಅಲ್ಲ, ಇಷ್ಟೊಂದು ಹೊಣೆಗಾರಿಕೆ ಇರ್ತಕ್ಕಂಥ ನೀವು ಸಹಜವಾಗಿ ಫೀಲ್ ಮಾಡಿರ್ತೀರಿ ಅಲ್ವೇ? ಆ ಬುಡಕಟ್ಟು ಆದಿವಾಸಿಗಳ ಬಗ್ಗೆ ಒಂದು ರೆಪ್ರೆಸೆಂಟೇಷನ್ ಇದ್ದಿದ್ರೆ ಮತ್ತು ಮೀಸಲಾತಿ ಪ್ರಕಾರ ಇದನ್ನ ಫಿಲಪ್ ಮಾಡೋಕ್ಕಾಗಲ್ಲ
ಅಲೆಮಾರಿಗಳ ಬಗ್ಗೆ ಇಲ್ಲ.
ಅಲ್ವಾ? ಏನು ಹೇಳ್ತದೆ? ಮತ್ತು ಪಠ್ಯಪುಸ್ತಕನ ರೂಪಿಸೋದಿದೆಯಲ್ರಿ, ಅದು ಎಂಥ ಕಷ್ಟ ಅಂದರೆ ಕೆಲವು ನೇಮಕಾತಿಗಳಲ್ಲಿ ಕೊನೆಯ ಹಂತದಲ್ಲಿ ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿ ಸಿ ಎಮ್ಮಿಂದ ಪ್ರಧಾನಮಂತ್ರಿಗಳಿಂದ ಇನ್ಯಾರನ್ನ ಫೋನ್ ಮಾಡಿಸಿ ಇವ್ರಿಗೆ ನೌಕರಿ ಆಗಲೇಬೇಕಂತ ಪಟ್ಟಿಡ್ತಾರಲ್ಲ, ಇಲ್ಲೂ ಕೂಡ ಅದೇ ರೀತಿ ಆಗ್ತದೆ. ಈ ಪಠ್ಯಪುಸ್ತಕ, ಇವೆರಡು ಪಠ್ಯಪುಸ್ತಕಗಳು ರೂಪುಗೊಳ್ಳುವಾಗ ನಾನು ನಿಮ್ಮ ರಂಗದಲ್ಲಿ ಅಂತ ಹಿನ್ನೆಲೆ ಸಂಗೀತನ ಹಿನ್ನೆ ಹಿನ್ನೆಲೆ ವೇದಿ ವೇದಿಕೆಗೆ ಬರಲ್ವಲ್ಲ, ಅದಕ್ಕೇನಂತಾರೆ ಆ ನೇಹ ನೇಪಥ್ಯದಲ್ಲಿ ಹಿಂಗೆ ಒಂದು ರೀತಿ ನಮ್ಮ ಕಡೆ ಸುಂಡ್ರು ಸುಂಡ್ರ ಗಾಳಿ ಗಾಳಿ ಅವತಾರ ಅಂತಾರೆ, ಅದು ಕಣ್ಣಿಗೆ ಕಾಣಲ್ಲ, ಆ ಥರ ಇದ್ದೆ ನಾನು.
ಹಿನ್ನೆಲೆ
ನಂದು ಒಂದು ಲೇಖನ ಕೊನೆವರೆಗೆ ಹೋಗಿ ವಾಪಸ್ ಬಂತು. ಅದು ಇಲ್ಲಿ ಹೇಳುವಂಥದ್ದು ವಿಷಯ ಏನಲ್ಲ, ನಾನು ವಿದ್ವಾಂಸ ಅಂತನಲ್ಲ. ನಾನು ಏ ಯಾವ ಕಾರಣಕ್ಕೆ ಹೇಳಿದಂದರೆ, ಪಠ್ಯಪುಸ್ತಕವನ್ನು ರೂಪಿಸುವುದು ಇದೆಯಲ್ಲ, ಅಲ್ಲಿ ಒಂದು ಪ್ರಜಾಸತ್ತಾತ್ಮಕವಾದ ಪ್ರಜ್ಞೆ ಕೆಲಸ ಮಾಡ್ತಿದೆ ಅಂತ ನಮ್ಗೆ ಅನ್ಸಲ್ಲ. ಭಾಳ ಸೆನ್ಸಿಬಲ್ ಆಗಿರ್ತಕ್ಕಂಥವ್ರು ಪಾಠ ಪಾಠ ಮಾಡೋಕೆ ಹ್ಞೂ
ಅಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಉಳಿಸ್ಕೊಳ್ಳೋಕೆ ಫೈಟ್ ಮಾಡಬೇಕಾಗತ್ತೆ.
ಎಲ್ಲಿ ಹೇಳಿ?
ಕಮಿಟಿ ಸದಸ್ಯರ ಮೇಲೆ ಎಷ್ಟು ಒತ್ತಡಗಳಿರ್ತಾರಂದ್ರೆ, ಆ ಎಲ್ಲ ಒತ್ತಡಗಳ ಮಧ್ಯೆ ನಾವು ಯಾವುದು ಸರಿ ಯಾವುದು ಸೂಕ್ತ ನಮ್ಮ ತೀರ್ಮಾನಗಳು ಭಾಳ ಗೊತ್ತಾಗುತ್ತೆ.
ಹೌದು ಹೌದು
ಹಿಂದಿನಿಂದ ಒತ್ತಡಗಳು ಭಾಳ ಇರುತ್ತೆ.
ಹೌದು ಅಲ್ಲ, ಅದನ್ನು ನಾನು ನಾನು ಅದನ್ನೇ ಹೇಳ್ತಿದ್ದೀನಿ.
ಪುಟ್ಟಯ್ಯರೇ, ನಮಗೆ ಅವ್ರ ಹೆಸರು ಹೇಳ್ಬೋದೇ ಇಲ್ಲ ಗೊತ್ತಿಲ್ಲ, ಹೇಳ್ಬಿಡ್ತೀನಿ.
ಹ್ಮ್.
ಬೇಡ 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 ಬೇಡ.
ಅವರನ್ನ ಏನಕ್ಕೆ ನೇಮಕ ಮಾಡಿದ್ರು ಅಂದರೆ, ನಮ್ಮನ್ನು ವಾಚ್ ಮಾಡೋದಕ್ಕೆ. ಮತ್ತೆ ನಾವು ಅವ್ರದ್ದೊಂದು ಇದಾಕೊಂಡಿದ್ರು, ಭಾರತೀಯತೆ, ಭಾರತ ಮಾತೆ. ಇದನ್ನ ದಾಟ್ ಆಚೆ ಕಡೆಗೆ ಹೋದರೆ ಮತ್ತೆ ಈ ಕಡೆಗೆ ಎಳ್ಕೊಂಬರಕ್ಕೆ ಅಂತ ಒಬ್ಬನ ಇಟ್ಟಿದ್ರು.
ಹ್ಞೂ ಅಲ್ಲ, ನಾನು ಅದು ಅದು ಸರಿಯೇ, ಬಟ್ ಅಲ್ಲ, ನನ್ನ ಫೋಕಸಿಂಗ್ ಪಾಯಿಂಟ್ ಇರೋದು ಮಕ್ಕಳನ್ನು ಆಲೋಚನೆಗೆ ಹಚ್ಚಿಸುವ ಹಾಗೆ ನಾವೇನು ಮಾಡ್ಬೋದು ಅಂತ ಇರೋ ಪಾಠದಲ್ಲೇ.
ಬಿಡು ಬಿಡು.
ಅಂದ್ರೆ ನಾ ಹೇಳೋದು
ನಮಗಂತೂ ನಮ್ಮದೇ ನಮಗೆ ಬೇಕಾಗಿರ್ತಕ್ಕಂಥ ಪಠ್ಯಪುಸ್ತಕನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಅಧಿಕಾರ ವ್ಯಾಪ್ತಿ ಮತ್ತೊಂದು ಮಗದೊಂದಿಲ್ಲ. ನಮ್ಮ ಕೈಲಿರ್ತಕ್ಕಂಥ ಪಾಠವನ್ನೇ ನಮಗಿರ್ತಕ್ಕಂಥ ಸ ನಮಗೊಂದು ಸಾಮಾಜಿಕ ಅರಿವಿದೆ, ನಮಗೊಂದು ಸಾಂಸ್ಕೃತಿಕ ಅರಿವಿದೆ, ನಮಗೊಂದು ಸಾಮಾಜಿ ಸಾಮಾಜಿಕ ಸಾಂಸ್ಕೃತಿಕ ವಿವೇಕ ಇದೆ, ಅದ್ರ ಜೊತೆಗೆ ಸಾಮಾಜಿಕ ಸಾಂಸ್ಕೃತಿಕ ಹೊಣೆಗಾರಿಕೆ ಇದೆ. ನಾವು ಮಾಡುವ ಪಾಠದೊಳಗಡೆ ಇವೆಲ್ಲವೂ ಘೋಷಿತ ರೂಪದಲ್ಲಿ ಅಘೋಷಿತ ರೂಪದಲ್ಲಿ ಇರ್ತವೆ. ಹಾಗಾಗಿ ನಾವು ಮಾಡಬೇಕಾದ ಕೆಲಸ ಅಂದರೆ ಪಾಠ ಮಾಡುವಾಗಲೇ ವಿದ್ಯಾರ್ಥಿಗಳನ್ನು ಆಲೋಚನೆ ಮಾಡುವ ಹಾಗೆ ಏನಾದರೂ ಮಾಡ್ಬೋದಾ ಅಂತ. ಯಾಕಂದರೆ ಶಿಕ್ಷಣ ಕ್ರಮಕ್ಕೆ ಇದು ವಿರುದ್ಧವಾಗಿದೆ, ಇಡೀ ಶಿಕ್ಷಣದ ಕ್ರಮ ಇದಕ್ಕೆ ವಿರುದ್ಧವಾಗಿದೆ. ಆಲೋಚನೆ ಮಾಡೋಕ್ಕೆ ಯಾಕೆ ಹಚ್ತೀರಿ ನೀವು? ನೆನಪಿನ ಶಕ್ತಿ ಚೆಕ್ ಮಾಡಿರಿ. ಇನ್ನೊಂದು ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಾಗಿದೆ, ನಾನು ಇಲ್ಲಿ ಸುಮ್ಮನೆ ಯೂನಿವರ್ಸಿಟಿ ಲೆವೆಲ್ ಇರೋ ನಮ್ಗೆ ಗೊತ್ತಾಗಲ್ಲ ಕೆಲವು. ಇದುವರೆಗೂ ವೆಬ್ ವೆಬ್ ಕ್ಯಾಮರಾ ಇರಲಿಲ್ಲ ಪರೀಕ್ಷೆ ಬರೆಯುವಾಗ. ಈ ವರ್ಷ ಸಡನ್ನಾಗಿ ಎಸ್ ಎಲ್ ಸಿ ಪಿ ಯು ಸಿಗೆ ವೆಬ್ ವೆಬ್ ಕ್ಯಾಮರಾ ತಂದರು. ಹೌದಾ? ನಿಮ್ಮ ನನಗಿಂತ ನಿಮಗೆಲ್ಲರಿಗೂ ಗೊತ್ತಿದೆ, ಹೌದು ಹೌದಾ ಸರ್?
ವೆಬ್ಕಾಸ್ಟಿಂಗ್ ಮಾಡಿ.
ಹಾಂ, ಅಲ್ಲಿ ಕ್ಯಾಮರದ ಅಡಿಯಲ್ಲಿ ಎಕ್ಸಾಮ್ ಬರೀಬೇಕು ಅಲ್ರಿ, ಕ್ಯಾಮರದ ಅಡಿಯಲ್ಲಿ ಎಕ್ಸಾಮ್ ಬರೀಬೇಕು. ಕೆಲವು ಪರ್ಟಿಕ್ಯುಲರ್ ಕೇಸಲ್ಲಿ ಅರೆಸ್ಟ್ ಆದವ್ರನ್ನ ಕ್ಯಾಮ್ರಾ ಇಟ್ಟು ಏನು ಮಾಡ್ತಾರೆ, ಎಂಕ್ವೈರಿ ಮಾಡ್ತಾರೆ. ಅದು ನೀವು ಎಕ್ಸಾಮ್ ಮಾಡ್ತಾರೆ, ಎಂಕ್ವೈರಿ ಮಾಡ್ತಿದ್ದೀರ ಅವ್ರನ್ನ? ಏನು ಮಾಡ್ತಿದ್ದೀರಿ ಏನು ಮಾಡ್ತಿದ್ವಿ ಅಂತ ಎಕ್ಸಾಮ್ ಮಾಡ್ತಿದ್ವಿ, ಎಂಕ್ವೈರಿ ಮಾಡ್ತಿದ್ವಿ ಅವ್ರನ್ನ. ಅಂದರೆ ಅವ್ರ ಬಗ್ಗೆ ಒಂದು ಪೂರ್ವಾಗ್ರಹವನ್ನು ನಿರ್ಮಾಣ ಮಾಡಿದೆ. ಇವರು ಕಾಪಿ ಹೊಡೆಯೋದು ಗ್ಯಾರಂಟಿ, ಕಾಪಿ ಚೆಕ್ ಮಾಡೋದು ಗ್ಯಾರಂಟಿ ಇರ್ಬೋದು ವಸ್ತುಸ್ಥಿತಿ, ನಾ ಇಲ್ಲ ಅಂತ ಹೇಳ್ತಿಲ್ಲ ಅದನ್ನ. ಕಾಪಿ ಹೊಡೆಯೋದನ್ನು ಏನು ಬಿಡಿಸುವ ಸಲುವಾಗಿ ಕಾಪಿ ಹೊಡೆದಂತ ಮಾಡಲ್ಲ
ಇಲ್ಲ, ವ್ಯವಸ್ಥೆಗಳು ಬೇರೆ ಇರುತ್ತೆ
ನಡಿ.
ವೆಬ್ ಕ್ಯಾಮ್ರಾ ಇಟ್ಟು.
ಸರ್.
ಮೇಡಮ್
ಕಾಪಿ ಹೊಡೆದದ್ದನ್ನು
ಸರ್, ಏನು ಗೊತ್ತಾ?
ವ್ಯವಸ್ಥೆಗಳು ಬೇರೆ ಇರುತ್ತೆ ಸರ್.
ಪ್ರೂವ್ ಮಾಡಲಿ.
ಮೇಡಮ್ ಹೇಳ್ತೀನಲ್ಲ, ನಾನು ಮುಗಿಸ್ಬಿಡ್ತೇನೆ.
ಅಲ್ಲ, ಒಂದು ಒಂದು ಒಂದೇ ಸರ್, ಒಂದೇ ಮಾತು. ಕಾಪಿ ಹೊಡಿತಾರೆ ಅನ್ನಂಗಿದ್ರೆ ಮಾಡ್ತಿರ್ಲಿಲ್ಲ. ಮೇಷ್ಟ್ರುಗಳೇ ಕಾಪಿ ಹೊಡೆಸ್ತಾರೆ ಅಂತ ಇವಾಗ ಬಾತಿಲ್ಲ.
ಅಲ್ಲಿ ಒಳಗಿರೋ ವ್ಯವಸ್ಥೆಗಳು ಬೇರೆ ತರ ಇರ್ತವೆ ಅನ್ನೋ ಕಾರಣಕ್ಕೆ ಬರ್ತವೆ.
ಅಲ್ಲಲ್ಲ ಅಲ್ಲಲ್ಲ, ನನ್ನ ಆಲೋಚನೆ ಸ್ವಲ್ಪ ಬೇರೆ ಥರ ಇದೆ, ನನ್ನ ಆಲೋಚನೆ ಸ್ವಲ್ಪ ಬೇರೆ ಥರ ಇದೆ. ದಯವಿಟ್ಟು ನಾನು ಯಾರೋ ಒಬ್ಬರನ್ನು ನಾನು ಏನೋ ಟಾರ್ಗೆಟ್ ಮಾಡ್ತಾಯಿಲ್ಲ. ಇಡೀ ನಮ್ಮ ಸಾಮಾಜಿಕ ವ್ಯವಸ್ಥೆ ಒಳಗಡೆ, ಇಡೀ ನಮ್ಮ ರಾಜಕೀಯ ವ್ಯವಸ್ಥೆ ಒಳಗಡೆ ಇದಕ್ಕೆ ಮೂಲ ಕಾರಣ ಅಲ್ಲಿದೆ. ಪಾಠ ಮಾಡೋ ಮೇಷ್ಟ್ರು ಅಲ್ಲ, ಕಾರಣ ವ್ಯವಸ್ಥೆಯ ರಚನೆ ಒಳಗಡೆ ಇದೆ. ಒಂದು ವೇಳೆ ನಮಗೂ ನಿಮಗೂ ಪಾಠ ಮಾಡೋದಕ್ಕೆ ಮಾತ್ರ ಕೆಲಸ ಹಚ್ಚಿದರೆ ಪೂರ್ತಿ ಸಿಲೆಬಸ್ ಮುಗಿಸ್ಬೋದಾಗಿತ್ತು. ಆಲೋಚನೆ ಮಾಡುವ ಹಾಗೆ ಅವರು ಪಾಠ ಮಾಡಿದರೆ ನೆನಪಲ್ಲಿ ಉಳಿತದ್ರಿ. ಬರೀ ನೆನಪಿನ ಶಕ್ತಿಯ ಮೇ ನೆನಪಿನ ಶಕ್ತಿಗೆ ಅನುಗುಣವಾಗಿ ಅವ್ರು ಪ್ರಿಪೇರ್ ಮಾಡಿದರೆ ಮರ್ತೋಗ್ತದ್ರಿ ಅದು, ಮ್ಯಾಕ್ಸಿಮಮ್ ಮರ್ತೋಗುತ್ತೆ. ಈಗ ನಾನು ಇಷ್ಟೊತ್ತು ನಿಮಗೆ ತಾರ್ಕಿಕ ಮಾತಾಡಿದ್ನಲ್ಲ, ಅದನ್ನು ಸಿಂಗಲ್ ಪಾಯಿಂಟಲ್ಲಿ ಹೇಳ್ಬೋದಾಗಿತ್ತಲ್ಲ. ನಾನು ಒಂದು ಐದಾರು ಪಾಯಿಂಟ್ ಹೇಳ್ಬಿಟ್ಟು ನೆನ್ಪಿಟ್ಕೊಂಡು ರೈಟ್ ನಡ್ರೆ ಏನು ಪ್ರಯೋಜನ ಅದರಿಂದ? ಯಾಕೆ ನೆನಪಿನ ಶಕ್ತಿಯಲ್ಲಿ ಅವ್ರಿಗೆ ಉಳಿತಾ ಇಲ್ಲ ಅಂತ ಕೇಳಿದ್ರೆ, ನೆನಪಿನ ಶಕ್ತಿಗೆ ಅನುಗುಣವಾಗಿ ಅವ್ರ ಮೇಲೆ ನಾವು ಹೇರ್ತಾ ಇದೀವಲ್ಲ, ಅಲ್ಲಿ ನಿಲ್ಲುವಲ್ದು, ಅದು ನಿಲ್ತಾ ಇಲ್ಲ. ಅದು ಅದು ಖಾಲಿ ಕೋ ಪಾತ್ರೆ ಕೋರ್ಲಾಗಿಟ್ಟು ನೀರು ಬಿಟ್ಟರೆ ಕೆಳಗೆ ಹೋಗುತ್ತಲ್ಲ, ಹಂಗಾಗ್ತಾಯಿದೆ. ನೀವು ಅದರೊಳಗಡೆ ಭಾವನೆ ಸೇರಿಸಿ, ಅದರೊಳಗಡೆ ಕಲ್ಪನೆಗಳನ್ನು ಸೇರಿಸಿ, ಅದರೊಳಗಡೆ ಒಂದು ಲಾಜಿಕಲ್ ಥಿಂಕಿಂಗನ್ನು ಸೇರಿಸಿ ಹೇಳಿದರೆ ಅವ್ರಿಗೆ ಉಳಿತದೆ. ಮತ್ತು ಅವ್ರು ತಾರ್ಕಿಕವಾಗಿ ಬರೀತಾರೆ. ನಾನು ನಿನ್ನೆ ಎರಡು ಪ್ರಸಂಗಗಳನ್ನು ನಿಮ್ಮ ಶೇರ್ ಮಾಡಿದೆ. ಅದು ತಮಾಷೆಯ ವಿಷಯ ಅಲ್ಲ. ಸಾಕೋಗಿೇನು ಉತ್ತರ ಬರೆದ್ರು, ಇನ್ನೊಂದು ಯಾವ್ದು ಹೇಳಿದೆ ನಾನು? ಆ ಇಕ್ಕರ್ಲ ಒದಿರ್ಲ ಹೆಂಗೆ ಬರ್ದ ಅವನು?
ಇಕ್ರಲ್ಲ.
ಆ ಪದ್ಯ ಹೆಂಗಿದೆ? ಇಕ್ಕರ್ಲ ಒದಿರ್ಲ, ಈ ನನ್ನ ಮಕ್ಕಳು ಚರ್ಮ ಎಬ್ರಲ್ಲ, ಊರಿಗೆ ಒಂದೊಂದು ಗುಡಿ ಕಟ್ಟಿಸ್ತವ್ರೆ,
ಅಲ್ಲ, ಊರ್ ದೇವರು ಒಬ್ಬನೇ ಅಂತಾನೆ ಅಂತಾನೆ ಊರಿಗೊಂದು ಗುಡಿ.
ದೇವರೊಬ್ಬನೇ ಅಂತಾರೆ, ಊರಿಗೊಂದು ಗುಡಿ ಕಟ್ಟಿಸ್ತವ್ರೆ, ನಾವು ಮಾತ್ರ ಒಳಗೆ ಹೋಗಂಗಿಲ್ಲ, ಹಿಂಗಿದೆ.
ಹ್ಞೂ.
ಅದು ಏನು ಸಿಟ್ಟು ಬಾಯಿಂದ ಅಂತಂದರೆ, ಇಕ್ಕರ್ಲ ಒದಿರ್ಲ, ಈ ನನ್ನ ಮಕ್ಕಳು ಚ ಚರ್ಮ ಎಬ್ರಲ್ಲ, ನನ್ನ ಮಕ್ಕಳು ಮಚ್ಚಿ ತಗೊಂಡು ಹೊಡಿರಲ್ಲ, ಏನು ನನ್ನ ಮಕ್ಕಳು ಮೆಟ್ಟನೆ ಹೊಡಿರಲ್ಲ ಅಂತ ಬರ್ತಾನೆ. ಅಂದರೆ ಆ ಪದ್ಯವನ್ನು ನಾವು ತಪ್ಪಾಗಿ ಮುಂದೆ ತಪ್ಪಾಗಿ ಉಲ್ಲೇಖ ಮಾಡಿರ್ಬೋದು, ಆದರೆ ಭಾವನಾತ್ಮಕವಾದ ಇನ್ವಾಲ್ವ್ಮೆಂಟ್ ಇದೆ ಎಂಬುದನ್ನು ತೆಗೆದಾಕಕ್ಕೆ ಬರಲ್ಲ. ಯಾರು ಆ ಸಮುದಾಯಕ್ಕೆ, ಅವನು ಪ್ರತಿನಿಧಿಸುವ ಸಮುದಾಯಕ್ಕೆ ಅನ್ಯಾಯ ಮಾಡಿದಾರೋ, ಅಪಮಾನ ಮಾಡಿದಾರೋ, ದಮನ ಮಾಡಿದಾರಲ್ಲ, ಅದು ಅವನ ಒಳಗಡೆ ಇದೆ ಸ್ವಾಮಿ. ಅದಕ್ಕಾಗಿ ಅವನು ಕತ್ತಲ್ಲಿ ಕಡಿರಲಿ ಮಚ್ಚಲ್ಲಿ ಕಡಿರಲ್ಲ ಅಂತ ಆ ಪದ್ಯವನ್ನು ಎಕ್ಸ್ಟೆಂಡ್ ಮಾಡಿದ್ದಾನೆ.
ಸಿಗುವುದಿಗೆ.
ಮರ್ತೋಗಿಲ್ಲವಲ್ಲ ಅವನು. ಯಾಕೆ ಮರ್ತೋಗಿಲ್ಲ?
ಮಾನಸಿಕ ಹಿಂಸೆ ಒಳಗಾಗಿದೆ.
ಮೊದಲಿನ ಮೊದಲಿನ ಐದಾರು ಸಾಲುಗಳು ಅಲ್ಲ, ಮೊದಲಿನ ಐದಾರು ಸಾಲು ಸಾಲುಗಳು ಅವನು ಇನ್ಸ್ಪೈರ್ ಮಾಡಿ ಆ ಪದ್ಯವನ್ನು ವಿಸ್ತರಿಸಿ ಕ್ರಿಯೇಟ್ ಮಾಡಿದೆ ಅಲ್ವಾ? ಇದೇನು ಸೂಚಿಸ್ತದೆ ಪರೋಕ್ಷವಾಗಿ?
ಹಂಗೆ ಹೇಳ್ಬಿಡ್ರಿ,
ನಾ ಏನು ಹೇಳ್ತಿದ್ದೀನಿ, ಆಲೋಚನೆ ಮಾಡುವ ಹಾಗೆ ನಾವು ಮಾಡಬೇಕಾಗಿದೆ.
ಮತ್ತೆ ನೀವೇ ತಾರತಮ್ಯ ಮಾಡ್ಕೊಂಡು.
ಆದರೆ ಆಲೋಚನೆ ಮಾಡುವಂಥ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡಿಕೊಡುದು ಎಂಬುದು ಆಳುವ ವರ್ಗದ ಆದೇಶ ಆಗಿದೆ. ಇದು ಬಹಳ ದೊಡ್ಡ ಬಿಕ್ಕಟ್ಟು. ಇದನ್ನ ಆಲೋಚನೆ ಆಲೋಚನೆ ಮಾಡಬೇಕು ನಾವು. ಇದಕ್ಕೆ ಪರಿಹಾರ ಇದೆ ಅಂತ ನಾನು ಹೇಳ್ತಾ ಇಲ್ಲ. ನಾವು ಎದುರಿಸ್ತಿರ್ತಕ್ಕಂಥ ಮೂಲಭೂತ ಸಮಸ್ಯೆಯ ತಿರುಳು, ಕೇಂದ್ರ, ಬೇರು ಯಾವುದಂದ್ರೆ ಆಲೋಚನೆ ಮಾಡುವಂಥ ಸೃಷ್ಟಿ ಮಾಡಬೇಡ್ರಿ. ಮೆಮೊರಿ ಪವರ್ ಅದು ಎಲ್ಲಿವರೆಗೆ ಇರುತ್ತೆ ಗೊತ್ತೇನು? ಆ ಮೆಟ್ಲು ದಾಟಿದ್ರೆ ಮುಗೀತು, ಮರ್ತೋಯ್ತು. ಸೊ ನಾನು ನನ್ನ ಸಾಕಿ
ಹೌದು.
ಮೇಡಮ್ ಎಲ್ಲ ಹೇಳಿ.
ಮೇಡಮ್ ಮುಂದುವರಿಸಿ.
ಈಗ ಟೆಕ್ಸ್ಟ್ ಬುಕ್ ಬಗ್ಗೆ ಮಾತಾಡಿದ್ರಲ್ಲ, ಅದಕ್ಕೆ ನಾನು ಹೇಳಿದೆ. ಈಗ ಒಂದು ಸಣ್ಣ ಉದಾಹರಣೆ ಹೇಳೋದಾದರೆ, ಕಾಲಜ್ಞಾನಿ ಕನಕ ಅಂತ ಒಂದು ಟೆಕ್ಸ್ಟ್ ಬುಕ್ಕಿಗೆ ಕೊಟ್ಟರು ಕಿರಣ್ ಅವರು. ತುಂಬ ಚೆನ್ನಾಗಿ ವಾಗ್ವಾದಗಳಿರುವಂಥದ್ದು ಮತ್ತು ಇವತ್ತು ಸಮಾಜಕ್ಕೆ ಬೇಕಾಗಿರುವಂಥ ನಾಟಕ ಅಂತ ಹೇಳಿ.
ಸರ್, ಒಂದು ನಿಮಿಷ.
ಅಲ್ಲೇನಾಯಿತು, ಬೇರೆ ಬೇರೆ ಮಾತುಕತೆಗಳು ಹೇಗೆ ನಡೆದ್ವು ಅಂದರೆ.